Hi everyone, welcome back. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಅಭ್ಯರ್ಥಿಗಳಿಗೆ ಗೊಂದಲ ಕೂಡ ಇದೆ, ಸಿ ಇ ಟಿ ಮೊದಲ ಟಿ ಟಿ ಮೊದಲ ಅಂತ. ಈ ಗೊಂದಲಕ್ಕೆ ಸರ್ಕಾರ ನಿವಾರಣೆ ಕೂಡ ಕೊಡಬೇಕಾಗುತ್ತೆ. ಸರ್ಕಾರ ಯಾವುದೇ ರೀತಿ ಮಾಹಿತಿ ಕೊಡ್ತಾ ಇಲ್ಲ, ಹೇಳಿಕೆಯನ್ನು ಕೂಡ ಕೊಡ್ತಾ ಇಲ್ಲ. ಅದು ಆಕಾಂಕ್ಷಿಗಳಿಗೆ ತೊಂದರೆ ಕೂಡ ಆಗಿದೆ. ಒಂದು ಆಡಿಯೋ ವೈರಲ್ ಆಗುತ್ತೆ, ಅಲ್ಲಿ ಅಧಿಕಾರಿಗಳಿಗೆ ಒಬ್ಬರು ಮಾಹಿತಿಯನ್ನು ಕೇಳ್ತಾರೆ, ಲೈಕ್ ಸಿ ಟಿ ಮೊದಲ ಟಿ ಟಿ ಕೂಡ ಮೊದಲ ಅಂತ. ಅಲ್ಲಿ ಅವರು ಅಧಿಕಾರಿ ಏನು ಹೇಳ್ತಾರೆ ಅಂದ್ರೆ, ಲೈಕ್ ನಾವು ಒಂದೇ ಮಾಡೋಕ್ಕಾಗೋದು, ಎರಡು ಕೂಡ ಮಾಡೋಕ್ಕಾಗೋದಿಲ್ಲ, ತಯಾರಿ ಮಾಡ್ಕೊಳಕ್ಕಾಗೋದಿಲ್ಲ, ಬಟ್ ಒಂದನೇ ಮಾಡೋಕ್ಕಾಗೋದು. ಸರ್ಕಾರದಿಂದ ಅಧಿಕೃತ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಶಿಕ್ಷಕರ ನೇಮಕಾತಿ ನೋಟಿಫಿಕೇಶನ್ ಕುರಿತು ಅಂಡ್ ಟಿ ಡಿ ಕುರಿತು ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿಲ್ಲ. ಆಫ್ಟರ್ ಬಡ್ಜೆಟ್ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಬಡ್ಜೆಟ್ ಕೂಡ ಇದೆ, ಲೈಕ್ ಆಯವ್ಯಯ ಆಯವ್ಯಯ ಮುಗಿದ ನಂತರ ಮಾಹಿತಿ ಕೂಡ ಬರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿದ್ದಾರೆ. ಅಂಡ್ ಅಂಡ್ ಅಭ್ಯರ್ಥಿಗಳಿಗೆ ಗೊಂದಲ ಕೂಡ ಆಗಿದೆ. ನಿಮಗೆ ಗೊತ್ತಿರೋ ಹಾಗೆ ನೇಮಕಾತಿ ಮಾಡೋದಕ್ಕೆ ಸಾಕಷ್ಟು ಪ್ರೊಸೆಸ್ ಕೂಡ ಇದೆ. ನಿಮಗೆ ಹೊಸ ಸಿ ಅಂಡ್ ರೂಲ್ಸ್ ಕೂಡ ಬರಬೇಕಾಗುತ್ತೆ, ಕೋರ್ಟ್ ಅಲ್ಲಿ ಗೊಂದಲ ಕೂಡ ಇದೆ. ಆ ನಿಟ್ಟಿನಲ್ಲಿ ಈಗ ಸುಲಭವಾಗಿ ಮಾಡಬಹುದು ಅಂತ ಹೇಳಿದ್ರೆ ಅದು ಒಂದು ಟಿ ಟಿನ ಆಯ್ತಾ, ಕಾರ್ ಟಿ ಟಿ ಆಯ್ತಾ, ಟಿ ಟಿ ಯಾಕೆ ಸುಲಭವಾಗಿ ಮಾಡೋದಂದ್ರೆ ಯಾವುದೇ ರೀತಿ ಗೊಂದಲ ಕೂಡ ಇಲ್ಲ. ಈ ಹಿಂದೆ ಕೂಡ ಮಾಡಿದ್ರು, ಆ ರೀತಿ ಮಾಡಬೇಕಾಗತ್ತೆ. ಕಳೆದ ಬಾರಿ ಕೂಡ ಮಾಡಿದ್ರು ಡಿಸೆಂಬರ್ ತಿಂಗಳಲ್ಲಿ. ಈಗ ವರ್ಷಕ್ಕೆ ಎರಡು ಬಾರಿ ಇದೆ. ಅದೇ ತಿಂಗಳಲ್ಲಿ ಏಪ್ರಿಲ್ ಅಲ್ಲಿ ಸಾಧ್ಯತೆ ಇದೆ. ಅಂಡ್ ಏಪ್ರಿಲ್ ಅಂಡ್ ಡಿಸೆಂಬರ್ ಎರಡನೇ ಬಾರಿ, ಲೈಕ್ ಏಪ್ರಿಲ್ ಅಲ್ಲಿ ಒಂದನೇ ಬಾರಿ, ಡಿಸೆಂಬರ್ ಅಲ್ಲಿ ಎರಡನೇ ಬಾರಿ ನಿಮಗೆ ಟಿ ಇ ಟಿನ ಕಂಡಕ್ಟ್ ಕೂಡ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಮಾಹಿತಿ ಇದೆ. ಒಟ್ಟಾರೆ ಗೊಂದಲ ಕೂಡ ಇದೆ. ಆದಷ್ಟು ಬೇಗ ಗೊಂದಲ ನಿವಾರಣೆ ಕೂಡ ಮಾಡಿದ್ರೆ ಆಕಾಂಕ್ಷಿಗಳಿಗೆ ಸಾಕಷ್ಟು ಹುರುಪು ಸಿಗುತ್ತೆ. ಲೈಕ್ ಅವರು ಯಾವುದಕ್ಕೆ ತಯಾರಿ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ. ಇಲ್ಲಿ ನೋಡೋದಾದ್ರೆ ಸದ್ಯದ ಮಟ್ಟಿಗೆ ಅಧಿಕೃತ ಮಾಹಿತಿ ಕೂಡ ಬಂದಿಲ್ಲ. ಲೈಕ್ ನಿಮಗೆ ಒಂದು ಅಂದಾಜು ಆಫ್ಟರ್ ಬಡ್ಜೆಟ್ ನಂತರ ನಿಮಗೆ ಒಂದು ಮಾಹಿತಿ ಗೊತ್ತಾಗುತ್ತೆ. ಅಂಡ್ ಫೆಬ್ರವರಿ ಹನ್ನೆರಡನೇ ತಾರೀಕು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ, ಲೈಕ್ ಕೋರ್ಟ್ಗೆ. ಅದನ್ನು ಕೂಡ ನೋಡೋಣ, ಅದೇನು ಡಿಸಿಷನ್ ತೆಗೆದುಕೊಳ್ಳುತ್ತಾ ಅಂತ. ಸದ್ಯದ ಮಟ್ಟಿಗೆ ಆಕಾಂಕ್ಷಿಗಳು ತಯಾರಿ ಕೂಡ ಮಾಡ್ಕೊಳ್ಳಿ. ಆಲ್ the best. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರೋ ನಾವು ನಿಮಗೆ ಸರಿಯಾದ ಮಾಹಿತಿನ ಕೊಡ್ತೀವಿ. ಬಟ್ ಸುಲಭವಾಗಿ ಮಾಡಬಹುದು ನಿಮಗೆ ಟಿ ಕಾರ್ ಟಿ ಟಿ ಅಥವಾ ಟೆಟ್ ಅಂತ ಏನು ಕರೀತೀರಾ ಅದನ್ನ ಸುಲಭವಾಗಿ ಮಾಡಬಹುದಾಗಿರೋದು ಅದಾಗಿರುತ್ತೆ. ಯಾಕೆ ಅಂತ ನಿಮಗೆ ಆಲ್ರೆಡಿ ಗೊತ್ತೇ ಇದೆ, ನಾವು ಅದನ್ನ ಬಿಡಿಸಿ ಹೇಳೋಕೆ ಆಗೋದಿಲ್ಲ. ಅದೇ ಮಟ್ಟಿಗೆ ಆಡಿಯೋ ವೈರಲ್ ಕೂಡ ಆಗಿದೆ. ಆಫ್ಟರ್ ಬಡ್ಜೆಟ್ ನಿಮಗೆ ಗೊತ್ತಾಗುತ್ತಂತೆ. ಅಂಡ್ ಮೈನ್ ಥಿಂಗ್, ಸರ್ಕಾರ ಮಾಡಿದ್ರೆ ಒಂದೇ ಕೂಡ ಮಾಡುತ್ತೆ, ಎರಡು ಕೂಡ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡು ಕೂಡ ಮಾಡಲ್ಲ ಅಂತ ಹೇಳಕ್ ಆಗೋದಿಲ್ಲ, ಎರಡು ಕೂಡ ಮಾಡಬಹುದು, ಮಾಡಬೇಕು, ಸಹಾಯ ಆಗುತ್ತೆ. ಲೈಕ್ ಇದು ಇವತ್ತಿನ ವಿಡಿಯೋ. ಹಾಂ, thank you.